Time in the history ಎರಡು ಕೂಡಿ ಕೊಟ್ಟಿದ್ದಾರೆ, ರ್ಯಾಲಿ ಮತ್ತೆ ಕಾನ್ಫರೆನ್ಸು. ಅದು ಡಿಸ್ಟ್ರಿಕ್ಟ್ ತ್ರೀ ಒನ್ ಸೆವೆನ್ ಅಂದರೆ ನಮ್ಮ part of Goa, part of Maharashtra and part of part of North Karnataka. ಇದೆಲ್ಲ ಮೂರು ಸೇರಿದರೆ ಮುನ್ ನಾ ಎಪ್ಪತ್ನಾಲ್ಕು ಕ್ಲಬ್ಸ್ ಅವರಿ ನಾವು. ಈ ನಾಳೆ ಎಪ್ಪತ್ ಎಪ್ಪತ್ನಾಲ್ಕು ಕ್ಲಬ್ಸ್ನು ಈ ಬಾಗಲಕೋಟೆಗೆ ಬರ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಸ್ಟಾರ್ಟ್ ಆಗ್ತದ್ರಿ ಅದು. ಉನ್ನತಿ ಅಂತ ಇವ್ರು ಮುಂದಿಂದೆಲ್ಲ ಇವ್ರು ಮಾತಾಡ್ತಾರೆ. ನಾವು ಪ್ರೊಜೆಕ್ಟ್ಸ್ ಅಂತೂ ಇಲ್ಲಿವರೆಗೂ ನಾವು ಅಂದ್ರೆ ನಮ್ಮ ಇನ್ನರ್ ವೀಲ್ ವತಿಯಿಂದ ಎಂಜಿಯೋಗ್ರಫಿ ಅಂದ್ರೆ ಪುವರ್ ಪೇಷಂಟ್ಸಿಗೆ ಒಂದು ಐದು ಪೇಷಂಟ್ಸಿಗೆ ನಾವು ಎಂಜಿಯೋಗ್ರಫಿ ಅಂತ ಹೇಳಿ ಅದಕ್ಕೆ ಅಮೌಂಟ್ ಎಲ್ಲ ಕೊಟ್ಟು ಅದನ್ನು ಮಾಡಿಸಿದ್ದೀವಿ. ಆಮೇಲೆ ಇದು ಟೇಲರಿಂಗ್ ಟೇಲರಿಂಗ್ ಸ್ಟಿಚಿಂಗ್ ಇದ್ರ ಸಲುವಾಗಿ ಐವತ್ತೊಂದು ಲೇಡೀಸಿಗೆ ನಾವು ಟೇಲರಿಂಗ್ ಕೋಚಿಂಗ್ ಕೊಟ್ವಿ. ಆಮೇಲೆ ಇಪ್ಪತ್ತೈದು ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿಸಿದ್ದೀವಿ ಇಲ್ಲಿವರೆಗೂ. ಹಿಂಗೆ ಮುಂತಾದ ಎಷ್ಟೋ ಒಂದು ಮೂವತ್ತು ಪ್ರಾಜೆಕ್ಟ್ಸ್ ನಾವು ಈಗಾಗಲೇ ಮಾಡಿದ್ದೀವಿ. ಆಮೇಲೆ ಇನ್ನು ಇನ್ನು ಮುಂದೆ ಇವಾಗ ನಾಳೆನೂ ನಾವು ಮೂರು ಪ್ರಾಜೆಕ್ಟ್ಸ್ ಇಟ್ಕೋತಾ ಇದ್ದೀವಿ. ಯಾಕಂದ್ರೆ ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರು ನಾಳೆ ಗೆಸ್ಟ್ ಅಂತ ಬರ್ತಾ ಇದ್ದಾರೆ, ಸುನೀತಾ ಜೈನ್ ಅಂತ ಹೇಳಿ. ಅವ್ರ ಮುಂದೆನೂ ನಮ್ದು ಮೂರು ಪ್ರಾಜೆಕ್ಟ್ಸ್ ಅವರಿ. ನಮ್ದು all over world inner wheel ಒಂದು ನೂರ ಒಂದನೇ ವರ್ಷ, ನಮ್ದು ಡಿಸ್ಟ್ರಿಕ್ಟ್ ತ್ರೀ ಒನ್ ಸೆವೆನ್ ಐವತ್ತೊಂದನೇ ವರ್ಷ, ನಮ್ಮ ಬಾಗಲಕೋಟೆ ಕ್ಲಬ್ ಇಪ್ಪತ್ತೈದನೇ ವರ್ಷ. ಹಿಂಗೆ ನಾವು ಮೂರು ಇದ್ರದಿಂದ ನಾವು ಮೂರು ಪ್ರಾಜೆಕ್ಟ್ ನಾಳೆ ಮಾಡ್ತಾ ಇದ್ದೀವಿ. ಅಲ್ಲಿ ಒಂದೂರ ಒಂದು ಪೌರ ಕಾರ್ಮಿಕರಿಗೆ ಅವರಿಗೆಲ್ಲ ನಾವು ಒಂದು ಗಿಫ್ಟ್ ಕೊಡ್ತಾ ಇದ್ದೀವಿ ಅಲ್ಲೇ ಕರೆಸಿ ಅವ್ರ ಮುಂದೆ. ಆಮೇಲೆ ಐವತ್ತೊಂದು ಇದ್ರದ್ದು ಮುನಿ ವೃದ್ಧಾಶ್ರಮ ಅಂತ ಹೇಳಿ ನೀರಲ್ಕೇರಿ ಒಳಗದ, ಅಲ್ಲಿ ಅವರಿಗೆ ನಾವು ರೊಟ್ಟಿ ಮಾಡೋ ಮಷಿನ್ ಅವ್ರಿಗೆ ಕೊಡ್ತಾ ಇದ್ದೀವಿ. ಅದು ಐವತ್ತೊಂದು ಬೆನಿಫಿಷಿಯರೀಸ್ ಬರ್ತಾರಲ್ಲೇ. ಆಮೇಲೆ ಇನ್ನೊಂದು ಇಪ್ಪತ್ತೈದು ಇದ್ರದ್ದು ಸಿಲ್ವರ್ ಜುಬ್ಲಿದು ನಾವು ಟೂ ವೀಲರ್ ಮೇಲೆ ನಮ್ಮ ಗರ್ಲ್ಸ್ ಅವ್ರ ಸೇಫ್ಟಿ ಸಲುವಾಗಿ ಇಪ್ಪತ್ತೈದು ಹೆಲ್ಮೆಟ್ ಕೊಡ್ತಾ ಇದ್ದೀವಿ. ಪಿಂಕ್ ಕಲರ್ ಹೆಲ್ಮೆಟ್ ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ. ಇದ್ರದ್ದು ನಾಳೆ ಮೂರು ಪ್ರಾಜೆಕ್ಟ್ಸ್ ಅವ. ಆಮೇಲೆ ಇನ್ನೊಂದು ನಮ್ದು I V F centre, ನಮ್ಮ ಡಾಕ್ಟರ್ ಶಿರೂರ್ ಹಾಸ್ಪಿಟಲ್ ಒಳಗೆ I V F centre start ಆಗ್ತಾ ಇದೆ ನೆಕ್ಸ್ಟ್ ಮಂತ್. ಅದ್ರದ್ದು ನಾವು ಅವ್ರ ಕಡೆಯಿಂದ ಒಂದು ಸಣ್ಣ ಇನಾಗ್ರೇಷನ್ ನಾಳೆ ಮಾಡಿಸ್ಬೇಕು ಅಂತ ಹೇಳಿ ಅದನ್ನ ವಿಚಾರ ಮಾಡ್ಕೊಂಡಿದ್ದೀವಿ. ಅದಕ್ಕೆ ವುಮೆನ್ಸ್ ಹಾರ್ಟ್ ಬೀಟ್ ಅಂತ ಹೇಳಿ ಹೆಸರು ಕೊಟ್ಟಿದ್ದೀವಿ. ಈ ವರ್ಷ ನಮಗೆ ಒಂದು ಥೀಮ್ ಕೊಟ್ಟಿರ್ತಾರೆ, ಹಾರ್ಟ್ ಬೀಟ್ ಆಫ್ ಹ್ಯುಮ್ಯಾನಿಟಿ ಅಂತ ಹೇಳಿ. ಅದು ನಮ್ದು ಈ ವರ್ಷದ ಫುಲ್ ಥೀಮ್ ರೀ. ಅದ್ರ ಮೇಲೆ ನಾವು ವರ್ಕ್ ಮಾಡೋದಿರ್ತದ. ಅದಕ್ಕೆ ನಾವು ಈಗ ವುಮೆನ್ಸ್ ಹಾರ್ಟ್ ಬೀಟ್ ಅಂತ ಹೇಳಿ ನಾವು ಒಂದು ಹೆಸರು ಇಟ್ಕೊಂಡು ನಾಳೆ ನಮ್ದು ರಾಷ್ಟ್ರೀಯ ಅಧ್ಯಕ್ಷರ ಕಡೆಯಿಂದ ಒಂದು ಇನಾಗ್ರೇಷನ್, ಒಂದು ಮಷಿನ್ ಇನಾಗ್ರೇಷನ್ ನಾವು ಅಲ್ಲಿ ನಮ್ಮ ಹಾಸ್ಪಿಟಲ್ದಾಗ ಮಾಡ್ಲಿಕ್ಕತ್ತೀವಿ.